ನನ್ನೆಲ್ಲ ರೈತ ಬಾಂಧವರಿಗೆ ಚಂದು ಫಾರ್ಮಿಂಗ್ ಬ್ಲಾಗ್ಗೆ ಸ್ವಾಗತ. ಇವತ್ತಿನ ದಿನ ನಾವು ಕಡಿಮೆ ವೆಚ್ಚದಲ್ಲಿ ದನ ಸಾಕಲು ಯಾವ ರೀತಿ ಶೆಡ್ ನಿರ್ಮಾಣ ಮಾಡಿದ್ದೇವೆಂದು ಈ ವಿಡಿಯೋದಲ್ಲಿ ತೋರಿಸುತ್ತಿದ್ದೇನೆ. ಅಂದರೆ ನಾವೀಗ ಯಾವ ಥರ ನಮ್ಮ ಕೈಯಲ್ಲಿ ನಾವು ಹಾಕಿರೋವಂಥ ಬಂಡವಾಳದಲ್ಲಿ ಬೇರೆ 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 ಥರ ಎಲ್ಲ ಮಾಡ್ಬೋದು, ಇನ್ನು ನಮ್ಮ ವೆಚ್ಚದಲ್ಲಿ ನಾವು ಯಾವ ಥರ ಮಾಡ್ಬೋದು ಅಂತ ಒಂದು ಸಣ್ಣ ವಿಡಿಯೋ. ಇಲ್ಲ ನಿಮಗೆ ಕಮ್ಮಿಲಿ ಮಾಡ್ಬೋದು ಅಂದರೆ ನೀವು ಒಂದು ವಿಡಿಯೋ ತೋರಿಸಿ. ನಾನು ನನ್ನ ಬುದ್ಧಿಶಕ್ತಿಯಿಂದ ನನ್ನ ಕೈಲಾದಷ್ಟು ನಾನು ಮಾಡಿದ್ದೀನಿ. ಇನ್ನೂ ಕಮ್ಮಿಗೆ ನೀವು ಮಾಡ್ಬೋದು ಅಂದರೆ ನನಗೊಂದು ತೋರಿಸಿ. ಮೊದಲನೇದಾಗಿ ನಾವು ತೊಗೊಂಡಿರೋದು ಇದು ಇಪ್ಪತ್ತೊಂದೂವರೆ ಅಡಿ ಅಗಲ, ಮೂವತ್ತ್ಮೂರುವರೆ ಅಡಿ ಉದ್ದ ತೊಗೊಂಡಿದ್ದೀನಿ. ಫೀಟು ಫಿಫ್ಟೀನ್ ಫಿಫ್ಟೀನ್ ಇದೆ ಉದ್ದ, ಮೇಲ್ಗಡೆ ಶೀಟ್ ರೂಫಿಂಗ್ ಇದೆ. ಜೊತೆಲಿ ನಾವೀಗ ಸಿಮೆಂಟ್ ಇಟ್ಟಿಗೆಯನ್ನು ಬಳಸಿದ್ದೇನೆ. ಈಗ ಸುತ್ತ ಕಟ್ಟೋಕ್ಕೆ ಆರಡಿ ಅಂದರೆ ಎಂಟಡಿ ಉದ್ದ ಕಟ್ಟಿದ್ದೇನೆ. ಈಗ ನೋಡೋದಾದರೆ ಈ ಇಟ್ಟಿಗೆಯಲ್ಲಿ ಸಿಮೆಂಟ್ ಇಟ್ಟಿಗೆಯಿಂದ ಕಟ್ಟಿರೋದು ನಾವು. ಇದು ಬೇಕಾದ ಸಾಮಗ್ರಿಗಳು ಮಳ್ಳು, ಜಿಲ್ಲಿ ಇದೆಲ್ಲ ನಾವು ಮುಂಚೆನೇ ಸಾಮಗ್ರಿಯನ್ನು ನಿರ್ವಹಿಸಿದ್ದು. ಕಾರಣ ಕೆಲಸ ಬೇಗ ಪು ಪ್ರಾರಂಭಿಸಲು ಹಾಗೂ ಅವ ಅವಶ್ಯಕತೆ ಇದ್ದ ಕಾರಣದಿಂದಾಗಿ ಬೇಗನೆ ಪೂರೈಸಿದ್ದೆವು. ಇದು ನಮ್ಮ ಜಾಗ. ಮೂವತ್ತ ಮೂರುವರೆ ಉದ್ದ, ಇಪ್ಪತ್ತೊಂದೂವರೆ ಅಗಲ. ಮೊದಲನೆಯ ಚಿತ್ರ ಇದು. ನಾವು ಮುಂಚೆ ಶೆಡ್ಡನ್ನು ನಿರ್ಮಾಣ ಮಾಡಬೇಕಾದ ಶೆಡ್ಡಿನ ಚಿತ್ರಣ ಇದು ಮುಂಚೆ. ಇದು ನಮ್ಮ ತೋಟದಲ್ಲಿ ನಿರ್ಮಿಸಿರುವಂಥದ್ದು. ಇದು ನಮ್ಮ ಅಡಕೆ ಹಿಂದೆ. ಇದೇನಂತೀರ, ಫಸ್ಟು ಒಂದು ಐದು ಲೋಡ್ ಮಣ್ಣನ್ನು ಚೆಲ್ಲಿ ಅದರ ಮೇಲೆ ನಾವು ಶೆಡ್ ನಿರ್ಮಾಣ. ಯಾಕಂದರೆ ಮಳೆಗಾಲದಲ್ಲಿ ಎತ್ತರವಿದ್ದರೆ ನೀರು ಕೆಳಗೆ ಸರಾಗವಾಗುತ್ತದೆ, ಯಾವುದೇ ರೀತಿ ಶೀತ ಆಗಲ್ಲ. ಒಂದು ಟನ್ ಕಬ್ಬಿಣವನ್ನು ಉಪಯೋಗಿಸಿದ್ದೇವೆ ಶೆಡ್ ನಿರ್ಮಾಣ ಮಾಡಲು. ಶೆಡ್ಡಿನ ಸುತ್ತಳತೆ ಪ್ರಕಾರ ಕಬ್ಬಿಣದ ಸ್ಟ್ರೆಂತ್ ಹೆಚ್ಚಿರಲು ಹಾಗೂ ಶೀಟನ್ನು ಹಾಕಿರೋ ಕಾರಣದಿಂದಾಗಿ ಸ್ಟ್ರೆಂತ್ ಜಾಸ್ತಿ ಇರೋದರಿಂದ ಶೆಡ್ ನಿರ್ಮಾಣವನ್ನು ಮಾಡಲಾಗಿದೆ. ಏನು ನೋಡ್ತಿದ್ದೀರಾ, ಇದು twenty one by thirty three ಮಾಡಿರೋದ್ರಿಂದಾಗಿ ಕಬ್ಬಿಣದ ಸಲಾಕೆಗಳನ್ನು ತಕ್ಕಂತೆ ಗುಣಮಟ್ಟ ತಕ್ಕಂತೆ ಬಳಸಿದ್ದೇವೆ. ಶೆಡ್ ನಿರ್ಮಾಣ ಮಾಡಲು ಕೆಲಸಗಾರರ ಕೊರತೆ ಹಾಗೂ ಹಣದ ಉಳಿತಾಯದಿಂದಾಗಿ ನಾವೇ ನಮ್ಮ ಕೆಲಸವನ್ನು ಮಾಡೋದ್ರಿಂದ ಬೇಕಾದಂಥ ಪಿಲ್ಲರ್ಗೆ ಹಾಕುವ ಕಾಂಕ್ರೀಟನ್ನು ನಾವೇ ಕಲಿಸಿಕೊಳ್ಳುವುದು ಉತ್ತಮ. ಯಾಕೆಂದರೆ ನಮ್ಮಲ್ಲಿ ಬೇಕಾದಂಥ ಕೆಲಸವನ್ನು ನಾವೇ ಮಾಡಿದರೆ ಹಣವು ಉಳಿತಾಯವಾಗುತ್ತದೆ ಮತ್ತು ನಮಗೆ ನಿರ್ಮಾಣ ಮಾಡಲು ಹಣದ ವೆಚ್ಚವು ಕಡಿಮೆ ಆಗೋದರಿಂದಾಗಿ ಕೆಲಸವು ನಾವು ಮಾಡೋದು ಉತ್ತಮ ಭಾವನೆ. ರೈತರ ಮಕ್ಕಳಾಗಿ ಇದು ಹೇಳುವುದು ಒಂದು ಕರ್ತವ್ಯ. ನಮ್ಮ ಕೆಲಸ ನಾವೇ ಮಾಡುವುದು ಉತ್ತಮ. ಕೆಲಸ ಯಾವುದಾದ್ರೇನು ಕಲಿಯಲು ಬಹುಮುಖ್ಯ.
ನಾವೀಗ ನಾಲ್ಕು ಪ್ಲಸ್ ಎಂಟು ಕಂಬವನ್ನು ನೆಟ್ಟಿದ್ದೇವೆ. ಪೋಲ್ಗಳು ಎಂಟು ನೆಟ್ಟಿ fifteen by fifteen twenty by ಮಾಡಿರೋದ್ರಲ್ಲಿ fifteen ಉದ್ದ ಫಸ್ಟು ಎಲ್ಲವನ್ನು ಕಾಂಕ್ರೀಟ್ ಹಾಕಿ ಎರಡೂವರೆ ಅಡಿ ಗುಂಡಿ ತೆಗೆದು ಎಂಟು ಕಂಬವನ್ನು ಫಸ್ಟ್ ನೆಟ್ಟಿದ್ದೇವೆ. ಫಸ್ಟು ಪಿಲ್ಲರ್ಗಳು ಮಾಡ್ಕೊಂಡು ಪಿಲ್ಲರ್ಗಳನ್ನು ನಿರ್ಮಿಸಿದ್ದೇವೆ. ಸೂಕ್ತ ಅಳತೆಗೆ ಪ್ರಕಾರ ಸಾಮಗ್ರಿಗಳ ಕೊರತೆ ಆಗೋದ್ರಿಂದ ಮುಂಚೆನೇ ನಾವು ಸಾಮಗ್ರಿಗಳನ್ನು ಮುಂಚೆನೇ ತರಿಸಿದಾಗಿ ಸ್ವಲ್ಪ ಇಕ್ಕಟ್ಟಾಗ್ತಿತ್ತು. ಅದರ ಕೆಲಸ ಪೂರ್ಣ ಬೇಗಗೊಂಡಿದೆ. ಕೆಲಸಕ್ಕೆ ಬೇಕಾದಂಥ ನುರಿತ ಕೆಲಸಗಾರರಿಂದ ಮಾಡಿಸಲಾಗಿದೆ. ನಮಗೆ ಬೇಕಾದಂಥ ನಮ್ಮ ಸಲಹೆದಂಥ ನಾವು ತೋರಿಸಿದ ಸಲಹೆಯಂತೆ ನಿರ್ಮಿಸಿದ ಶೆಡ್ ಆಗಿದೆ. ಇದು ಟ್ರಸ್ಗಳನ್ನು ರೆಡಿ ಮಾಡಿಕೊಂಡು ಸುತ್ತ ಜಾಲರಿಯನ್ನು ಮಾಡಿ ಟ್ರಸ್ಗಳನ್ನು ರೆಡಿ ಮಾಡ್ತಿರೋದು ಇದು ದೃಶ್ಯ. ಇದು ಟ್ರಸ್ಗಳ ಮೇಲೆ ಶೀಟ್ ಹಾಕಿರೋದು. ಈಗ ರೇಟಿನಲ್ಲಿ ಕಲರ್ ಶೀಟ್ ಹಾಕಲು ನಮ್ಮ ಹತ್ರ ಹಣವಿಲ್ಲವುದು. ಒಂದು ಶೀಟಿನ ಬೆಲೆ ಎರಡರಿಂದ ತ್ರೀ ಬೈ ಟ್ವೆಲ್ ಶೀಟೇ ಎರಡು ಸಾವಿರದ ಇನ್ನೂರವರೆಗೆ ಇದೆ. ನಮ್ಮಲ್ಲಿ ಅಷ್ಟು ಹಣದ ಮೌಲ್ಯದ ಕಡಿಮೆಯಿಂದಾಗಿ ಎಂಟುನೂರ ನಲ್ವತ್ತು ರೂಪಾಯಿಯ ಶೀಟ್ ಹಾಕಿದ್ದೇವೆ. ರಾಮ್ಕೋ ಶೀಟನ್ನು ಬಳಸಿದ್ದೇವೆ. ಕಾರಣ ನಮ್ಮಲ್ಲಿ ಉಳಿತಾಯ ಹಾಗೂ ಶೀಟ್ ಬಾಳಿಕೆ, ಬೇಸಿಗೆ ಸಮಯದಲ್ಲಿ ತಣ್ಣನೆಯ ವಾತಾವರಣ ಇರುವುದು, ಶೀಟಿಂದ ಯಾವುದೇ ಕಾವನ್ನು ಬರೋದಿಲ್ಲ, ಸುತ್ತ ಗಾಳಿ ಆಡೋದರಿಂದ ಯಾವುದೇ ತೊಂದರೆಗಳು ಉಂಟಾಗುವುದಿಲ್ಲ. ಇದು ನಮ್ಮ ಶೆಡ್ಡಿನ ಪೂರ್ಣ ಚಿತ್ರಣ. ಅಂದರೆ ವೆಲ್ಡಿಂಗ್ ಕೆಲಸ ಮುಗಿದ ನಂತರ ಡೋರ್ ಫಿಟ್ಟಿಂಗ್ ಮತ್ತು ಸುತ್ತ ಜಾಲರಿ, ಶೀಟ್ ರೂಫಿಂಗ್ ಸೇರಿ ನಡೆಸಿರುವಂಥ ಒಂದು ಚಿತ್ರಣ ಇದು. ಚಿತ್ರಣ ನೀವು ನೋಡ್ಬೋದು ಯಾವ ಥರ ಬಂದಿದೆ ಅಂತ. ಚಿತ್ರಣ ಆಗಿದ ಮೇಲೆ ದಯವಿಟ್ಟು ಕ್ಷಮೆ ಇರಲಿ, ವಿಡಿಯೋ ಮೊದಲನೇ ಸಹಿತ ಪ್ರಯತ್ನ ಪಟ್ಟಿರೋದ್ರಿಂದ ವಿಡಿಯೋ ಮಾಡಲು ಸ್ವಲ್ಪ ಚೆನ್ನಾಗಿ ಬಂದಿಲ್ಲ, ಸಹಕರಿಸಿ. ಇದು ಫುಲ್ಲು ವೆಲ್ಡಿಂಗ್ ಕೆಲಸ ಮುಗಿದ ನಂತರ ತೆಗೆದಿರುವಂಥ ದೃಶ್ಯ. ಸುತ್ತ ಈಗ ಸೆವೆನ್ ಏಳು ಅಡಿ ಗೋಡೆ ಕಟ್ಟುವುದರಿಂದ ಮೇಲ್ಗಡೆ ಮೆಸ್ ಹಾಕಿರೋದ್ರಿಂದ ಗಾಳಿ ಆಡಲು ಸೂಕ್ತ ಸಮಯವಾಗಿರುತ್ತದೆ. ಯಾವುದೇ ಕೆಳಗಡೆ ಯಾವುದೇ ಈಗ ಹಾವು ಆಗಲಿ ಏನೂ ಆಗಲಿ ಆ ಥರ ಕ್ರಿಮಿಕೀಟಗಳಿಂದ ದೂರವಿರುತ್ತದೆ. ಈಗ ಹಸುವಿಗಾಗಲಿ ಯಾವುದೇ ಥಂಡಿ ಯಾವುದು ಒಡೆಯದಲೇ ಇರುತ್ತದೆ. ಮೇಲ್ಗಡೆ ಹಾಕಿರೋದ್ರಿಂದ ಮೆಸ್ ಹಾಕೋದರಿಂದ ಗಾಳಿ ಸುಲಭವಾಗಿ ಆಡುತ್ತದೆ. ದನಗಳಿಗೆ ಬೇಸಿಗೆ ಟೈಮಲ್ಲಿ ಒಳ್ಳೆಯ ರೀತಿ ಆಗುತ್ತದೆ.
ವೆಲ್ಡಿಂಗ್ ಕೆಲಸ ಎಲ್ಲ ಮುಗಿದಾದ್ಮೇಲೆ ಈಗ ನಾವು ನಮಗೆ ಬೇಕಾದಂಥ ಪಾಯವನ್ನು ತೆಗೆದಿದ್ದೇವೆ. ನಾವು ಎರಡೇ ಎರಡು ಅಡಿ ತೆಗೆದಿದ್ದೇವೆ, ನಮಗೆ ಸಾಕು ಅಂದ್ಕೊಂಡು. ಏಕೆಂದರೆ ಏಳು ಅಡಿ ಗೋಡೆಯಿಂದಾಗಿ ಫುಲ್ ಏನು ಕಟ್ಟಲ್ವಲ್ಲ, ಸಾಕ್ತಿದ್ವಿ. ಏನು ಸುತ್ತ ತೆಗ್ದಿದ್ದೀವೋ ಸುತ್ತಳತೆಯಲ್ಲಿ twenty one by thirty three ಏನು ಮಾಡಿದಾರೋ ಸುತ್ತಳತೆಯಲ್ಲಿ ಎರಡು ಅಡಿ ಪಾಯ ತೆಗೆದು ಬೋರ್ಡ್ರಸ್ ಹಾಕಿದ್ದೀವಿ. ಫಸ್ಟು ಬೋರ್ಡ್ರಸ್ ಹಾಕಿ ಏನು ನಾವು ಕೆಲಸ ಮಾಡ್ತಿದ್ದೀವೋ ಅದು ಬೋರ್ಡ್ರಸ್ ಹಾಕಿದ್ದೀವಿ. ಬೋರ್ಡ್ರಸ್ ಆದ ನಂತರ ಬೋರ್ಡ್ರಸ್ಸನ್ನು ಎಲ್ಲ ಹಾಕಿ ಮಳ್ಳೆಲ್ಲ ಹಾಕಿ ಸಿಮೆಂಟ್ ಹಾಕಿ ಒಂದಿನ ಬಿಟ್ಟು ನ ತದನಂತರ ಒಂದು ಇಟ್ಟಿಗೆ ಆದಾಯದಲ್ಲಿ ಫಸ್ಟು ಒಂದು ಸುತ್ತಳತೆಯನ್ನು ಕಟ್ಟಿಕೊಂಡಿದ್ದೇವೆ. ಸೂಕ್ತ ಕ್ರಮದ ನಂತರ ಸುತ್ತಳತೆಯನ್ನು ಒಂದೇ ರೀತಿಯಲ್ಲಿ ಸರಾಗವಾಗಿ ನಿರ್ಮಿಸಿದ್ದೇವೆ. ಮೊದಲನೇ ಪೋರ್ಷನ್ನು ನಮಗೀಗ ನಡೆಸುತ್ತಿರುವ ಒಂದು ಬಜೆಟಿನ ಪ್ರಕಾರ ಯಾವ ರೀತಿಯಲ್ಲಿ ಅಡಿಕೆಗಳ ಇಟ್ಟಿಗೆಗಳ ಜೋಡಣೆ ನಮಗೆ ಅವಶ್ಯಕವಾಗುವುದು ಎಂಬುದನ್ನು ಒಂದು ಸೂಕ್ತ ಕ್ರಮದ ಮೇಲೆ ಶೆಡ್ಡಿನ ನಿರ್ಮಾಣವಾಗಿದೆ. ತದನಂತರ ಈಗ ಎಲ್ಪರ್ ನಾವೇ ಆಗಿದ್ರೂ ಗಾರೆ ಕೆಲಸ ನಾವು ಮಾಡಲು ಆಗೋದಿಲ್ಲ. ಬೇಕಾದಂಥ ಸೂಕ್ತ ಸಲಹೆ ಕೊಡುವಂಥ ಒಬ್ಬರನ್ನು ನಾವು ಕರ್ಕೊಂಡು ಗೋಡೆಯನ್ನು ನಿರ್ಮಾಣ ಮಾಡಿದ್ದೇವೆ. ಈಗಿನ ಲೆಕ್ಕದಲ್ಲಿ ಒಬ್ಬ ಗಾರೆ ಕೆಲಸರಿಗೂ ಸಾವಿರ ರೂಪಾಯಿ ಕೊಡಬೇಕಾಗುತ್ತದೆ. ನಂತರ ಹೆಲ್ಪರ್ಗೂ ಏಳ್ನೂರು ಎಂಟುನೂರು ಕೊಡಬೇಕಾಗುತ್ತದೆ. ಹಣದ ವೆಚ್ಚ ರೈತರಿಗೆ ಗೊತ್ತಿರುತ್ತದೆ, ಏನೇನು ಖರ್ಚು ಮಾಡಿರ್ತೀವಿ ಅಂತ. ಅದು ಉಳಿಸಬಹುದು ಎಂಬುದು ಕಾರಣಕ್ಕಾಗಿ ನಾವೇ ಹೆಲ್ಪರಾಗಿ ನಾವೇ ಕಾರ್ಯನಿರ್ವಹಿಸಿದ್ದೇವೆ. ನಾವು ಜಲ್ಲಿ, ಮರಳು, ಸಿಮೆಂಟು, ಇಟ್ಟಿಗೆ ಇವೆಲ್ಲ ತ ತುಂಬ ಐವತ್ತು ಸಾವಿರ ಇದೆ. ಈಗೇನು ನೋಡ್ತಿದ್ದೀರ ಸ್ನೇಹಿತರೆ, ಇದು ಟ್ವೆಂಟಿ ಬೈ ತರ್ಟಿ ತ್ರೀ ಸುತ್ತ ಗೋಡೆ. ಇದು ಮೊದಲನೇ ತೋರಿಸ್ದಾಗೆ ವೆಲ್ಡಿಂಗ್ ಎಲ್ಲ ಮುಗಿದ ಮೇಲೆ ನಾವು ಪಾಯ ಮಾಡಿ ಗೋಡೆ ಕಟ್ಟಿರೋದು. ಟೋಟಲು ಏಳು ಇಟ್ಟಿಗೆ, ಟೋಟಲು ಆರುನೂರ ಎಂಬತ್ತೈದು ಇಟ್ಟಿಗೆ ತೊಗೊಂಡಿದೆ. ಟೋಟಲ್ ಇಪ್ಪತ್ತಾರುವರೆ ಸಾವಿರ ರೂಪಾಯಿ ಇಟ್ಟಿಗೆಗೆ ಆಗಿದೆ ಸ್ನೇಹಿತರೆ. ನಾವು ನಮ್ಮ ಕೈಯಲ್ಲಾದಂಥ ಶೆಡ್ಡನ್ನು ನಿರ್ಮಿಸಿದ್ದೇವೆ. ಬೇರೆಯವರು ಅವರವರ ಕಾಲ ತಕ್ಕಂತೆ ಅವರು ನಿರ್ಮಿಸುತ್ತಾರೆ. ದಯವಿಟ್ಟು ಏನಾದ್ರು ತಪ್ಪಿದ್ದಲ್ಲಿ ಕ್ಷಮೆ ಇರಲಿ. ನಮಗೆ ಬೇಕಾದಂಥ ನಾವು ಶೆಡ್ಡನ್ನು ನಿರ್ಮಾಣ ಮಾಡಿದ್ದೇವೆ. ಅವರವರ ತಕ್ಕಂತೆ ಅವರು ನಿರ್ಮಾಣ ಮಾಡಬಹುದು. ಏನು ನೋಡ್ತಿದ್ದೀರಾ, ನಾವು ಮೋ ಶೆಡ್ ಕೆಳಗಡೆ ಕಾಂಕ್ರೀಟನ್ನು ಬಳಸಿದ್ದೇವೆ ಬೆಡ್ಡಿಂಗೋಸ್ಕರ. ಮೂರು ಲೋಡ್ ಜಲ್ಲಿ, ಇಪ್ಪತ್ತೆಂಟು ಚೀಲ ಸಿಮೆಂಟು, ಎರಡು ಲೋಡು ಮಳ್ಳು ಬಳಸಿ ಒಂದು ಕಾಂಕ್ರೀಟ್ ಮಾಡಿದ್ದೇವೆ. ಏಕೆಂದರೆ ದಪ್ಪ ಇರುವ ಕಾರಣ ನಾವು ಎಮ್ಮೆ ಮತ್ತು ಹಸುಗಳು ಎರಡೂ ಕ ಸಾಕಿರೋ ಕಾರಣ ಕಟ್ಟಿದಾಗ ತುಳಿಯೋದ್ರಿಂದ ಯಾವುದೇ ರೀತಿ ಸಿಮೆಂಟ್ ಕಿತ್ತು ಹೋಗಬಾರ್ದೆಂದು ಸ್ವಲ್ಪ ಗಟ್ಟಿ ರೀತಿಯಲ್ಲೇ ಬಳಸಿದ್ದೇವೆ, ಯಾವುದೇ ತೊಂದರೆ ಆಗದಂತೆ ಎಚ್ಚರ ವಹಿಸಲು. ಏಕೆಂದರೆ ಒಂದೇ ಟೈಮ್ ಮಾಡಿದ್ಮೇಲೆ ನೀಟಾಗಿ ಮಾಡಬೇಕಲ್ವ, ಅದಕ್ಕೋಸ್ಕರ ನಾವು ಬೇಕಾದಂಥ ಉಪಯೋಗಿಸುವಂಥ ವಸ್ತುಗಳನ್ನು ಸಾಮಗ್ರಿಗಳನ್ನು ಒಳ್ಳೆಯ ರೀತಿಯಲ್ಲೇ ಬಳಸಿದ್ದೇವೆ.
ಈಗ ಮಿಷಿನ್ಗಳನ್ನು ನಾವು ಬಳಸಲು ಕಾರಣ ನಮ್ಮಲ್ಲಿರೋ ಕೊರತೆ, ಹಣದ ಕೊರತೆಯಿಂದಾಗಿ ನಾವೇ ಕೈಯಲ್ಲೇ ಕಲಿಸಿರೋದಾಗಿ ಅವತ್ತಿನ ದಿನ ಒಂದು ಇಬ್ಬರನ್ನ ಸಮದಂತ ನೋಡಿ ಸ್ನೇಹಿತರೆ, ಈಗ ನಾವು ಬೆಡ್ಡಿಂಗ್ ಹಾಕಿರೋದು ಯಾವ ರೀತಿಯಲ್ಲಿದೆ. ಫಸ್ಟು ನಾವು ಇವು ಒಂದು ಕೋಟ ಬೆಡ್ಡಿಂಗ್ ಮಾಡಿಕೊಂಡು ಪೌಡ್ರೆಲ್ಲ ಮಾಮೂಲಿ ಲೆವೆಲಲ್ಲಿ ಡಂಬಲ್ಸ್ ಮಾಡಿರೋದು ಸ್ನೇಹಿತರೆ. ಇದು ಎಲ್ಲ ಒಂದೇ ಲೆವೆಲ್ನಲ್ಲಿ ವಾಟ ಕೊಟ್ಕೊಂಡು ಒಂದೇ ನೀಟಲ್ಲಿ ನಮ್ಮ ಎಮ್ಮೆ ಆಗಲಿ ಹಸು ಆಗಲಿ ಉಯ್ಯೋ ಗಂಜಲ ಒಂದೇ ಸರವಾಗಿ ಉಂಡಿಗುವಂಥದ್ದು. ತದನಂತರ ಈಗ ಸುತ್ತ ಮೆಶ್, ನಮ್ದು ಏನು ಕಾಂಕ್ರೀಟ್ ಎಲ್ಲ ಮುಗಿದ್ಮೇಲೆ ಸುತ್ತ ಮೆಶ್ ಕಟ್ತಿರೋದು. ಮೆಶ್ ಏನು ಕಟ್ತಾ ಇದೀವಿ ಅಂದರೆ ಈಗ ಬರೀ ಜಾಲರಿ ಬಿಟ್ಟರೆ ಸೊಳ್ಳೆಗಳೆಲ್ಲ ಬರ್ಬೋದು. ಮೆಶ್ ಕಟ್ಟೋದ್ರಿಂದ ಬರಲ್ಲ ಅಂತಲ್ಲ, ಬರಲ್ಲ. ಯಾಕೆಂದರೆ ಎರಡು ಕೋಟ ಮೆಶನ್ನು ಬಳಸಿದ್ದೇನೆ, ಯಾವುದೇ ರೀತಿ ತೊಂದರೆ ಆಗದೇ ಇರಲಿ, ಸೊಳ್ಳೆಗಳಾಗಲಿ ಯಾವುದೇ ಇದಾಗಲಿ ಯಾವ ಬರಲ್ಲ. ಗಾಳಿ ಒಂದು ಆಡುತ್ತೆ ಸ್ನೇಹಿತರೆ, ಯಾಕೆಂದರೆ ಗಾಳಿ ಆಡಲು ಒಳ್ಳೆ ವಿಹಾರ ಇರುತ್ತೆ. ಬೆಳಗ್ಗೆ ಬೇಸಿಗೆ ಟೈಮಲ್ಲಿ ಆಗಲಿ ಇಲ್ಲ ಅಂದರೆ ಬಿಸಿಲು ಟೈಮಲ್ಲಿ ಆಗಲಿ ಗಾಳಿ ಆಡೋದ್ರಿಂದ ಒಳಗಡೆ ಇರೋವಂಥ ಯಾವ್ದಾದ್ರು ಸಗಣಿ ಇದಾಗಲಿ ಹಸಿ ಆಗಲಿ ಎಲ್ಲ ಒಣಕೊಳ್ಳುತ್ತೆ, ಒಳ್ಳೆ ರೀತಿ ಉಪಯುಕ್ತ ಆಗ್ತಿದೆ ಸ್ನೇಹಿತರೆ. ನೆಕ್ಸ್ಟ್ ಇದು ನಾನು ಚಾಪ್ ಕಟರ್ ತಂದಿರೋದು ಇಪ್ಪತ್ತೆರಡು ಸಾವಿರ ರೂಪಾಯಿದು ಮೂರು ಎಚ್ ಪಿ ಒಳ್ಳೆ ಚಾಪ್ ಕಟರ್ ಸ್ನೇಹಿತರೆ, ಬೆಸ್ಟ್ ಅಂದರೆ ಬೆಸ್ಟ್. ನೋಡಿ ಯಾವ ಥರ ಕಟ್ಟಾಗ್ತಿದೆ ಅಂತ. ಇದೇನು ಅಂದರೆ ನಮ್ಮ ಟೈಮ್ ಉಳಿತಾಯ ಮಾಡಿದೆ ಮತ್ತು ನಾವು ಕತ್ತರಿಸುವ ಟೈಮನ್ನು ಇದು ನಮ್ಮ ಶಕ್ತಿಯನ್ನು ಸ್ವಲ್ಪ ಕಡಿಮೆ ಮಾಡ್ತಿದೆ. ನಾವೀಗ ಅದನ್ನು ಕತ್ತರಿಸ್ಬೇಕು ಅಂದರೆ ಮೂರುವರೆನ ಎಷ್ಟೊಂದು ಯಾರು ಒನ್ ಅವರ್ ಆರು ಬೇಕಿತ್ತು. ಈಗ ಬರೀ ಒಂದು ಟೆನ್ ಮಿನಿಟ್ಸಲ್ಲಿ ಇರೋ ಬರೋದನ್ನೆಲ್ಲ ನಾವು ಮೇವೆಲ್ಲ ನೋಡಿ ಯಾವ ಥರ ಈಗ ಪುಡಿ ಮಾಡಾಕ್ತಿದೆ. ಯಂತ್ರ ಉಪಯೋಗಿಸ್ಬೇಕು ಇತ್ತೀಚಿನ ದಿನಗಳಲ್ಲಿ, ಯಾಕೆಂದರೆ ರೈತರೆಲ್ಲ ಕೆಲಸನೂ ಮಾಡಬೇಕಾದ್ರೆ ಶ್ರಮಪಟ್ಟೆ ಮಾಡ್ತಾಯಿದ್ದೀವಿ. ಸ್ವಲ್ಪ ಸುಲಭ ಆಗಬೇಕು ಅಂದರೆ ಇಂಥ ಮಿಷಿನ್ಗಳನ್ನು ಉಪಯೋಗಿಸ್ಬೇಕು. ನೆಕ್ಸ್ಟು ನಾವು ಇದನ್ನು ಎಲೆಕ್ಟ್ರಿಕ್ ಐಟಮ್ ಮಾಡಿಸಿರೋದು ಸ್ನೇಹಿತರೆ. ನಾನು ನಮ್ಮ ಮನೆಗೆ ಹೆಂಗೆ ಮಾಡಿಸ್ಬೇಕು ಅಂದ್ಕೊಳ್ತೀನೋ ಅದೇ ಥರನೇ ಮಾಡಿಸಿದ್ದೀನಿ. ಯಾಕೆಂದರೆ ದನಗಳಿಂದಲೇ ನಾವು ನಮಗೆ ದುಡ್ಡು ಬರೋದು, ಅವು ಚೆನ್ನಾಗಿರಬೇಕು. ಅವಕ್ಕೋಸ್ಕರನೇ ನಾನು ಝೀರೋ ಕ್ಯಾಂಡ್ಲು ನೈಟ್ ಹೊತ್ತು ಹಾಕೋಕ್ಕೆ ಅಂತ ಬಳಸಿದ್ದೀನಿ. ನಾವಿದ್ದಾಗ ಎರಡು ಎಲ್ ಇ ಡಿ ಬಲ್ಬ್ಗಳನ್ನು ಬಳಸಿದ್ದೀನಿ, ದೊಡ್ಡ ದೊಡ್ಡ ಟ್ಯೂಬ್ಲೈಟ್ಗಳನ್ನ. ವಿತ್ ಫ್ಯಾನ್ ಬೇರೆ ಹಾಕಿದ್ದೀನಿ. ಫ್ಯಾನ್ ಏನಕ್ಕೆ ಅಂದರೆ ಈಗ ಸೆಕೆ ಆಗುತ್ತೆ, ಎಮ್ಮೆ ಬೆವಿತವೆ ಆವಾಗ, ಅದಕ್ಕೋಸ್ಕರ ಆವಾಗ ಶ ಫ್ಯಾನ್ ಹಾಕಿದ್ರೆ ಸ್ವಲ್ಪ ಅವಕ್ಕೂ ಕೂಲ್ ಆದಂಗೆ ಆಗುತ್ತೆ. ಆ ಕಾರಣದಿಂದಾಗಿ ಒಂದು ಅದೊಂದು ನಿರ್ಮಿಸಿದ್ದೀನಿ ಸ್ನೇಹಿತರೆ. ಇದು ಸ್ನೇಹಿತರೆ ನಾನು ನಾನು ನಿರ್ಮಿಸಿದಾದ್ಮೇಲೆ ಒಂದು ತೆಗ್ದಿರೋವಂಥ ಚಿತ್ರಣ. ನಮ್ಮಲ್ಲಿ ಮೂರು ಮಾಮೂಲಿ ಮೂರಾಗಿ ಕ್ರಾಸಿಂಗಲ್ಲಿರೋ ಎಮ್ಮೆ ಇದೆ, ಒಂದು ಜೆರ್ಸಿ ಇದೆ, ಒಂದು ಎಚ್ ಎಫ್ ಇದೆ, ಎರಡು ಕೋಣ ಇದ್ದಾವೆ, ಎರಡು ಒಂದು ಎಚ್ ಎಫ್ ತಳಿ ಇದೆ, ಇನ್ನೊಂದು ಒಂದು ಬ್ಲ್ಯಾಕ್ ಹಾಲೋ ಬ್ಲ್ಯಾಕ್ ಒಂದಿದೆ, ಕರುಗಳಿದೆ. ಟೋಟಲ್ ನಮ್ಮಲ್ಲಿ ಒಂಬತ್ತು ಹಸು ಮತ್ತು ಎಮ್ಮೆಗಳು ಇದ್ದಾವೆ ಸ್ನೇಹಿತರೆ. ನಾವು ನಿರ್ಮಿಸಿರೋಂಥ ಶೆಡ್ಡು ಸ್ನೇಹಿತರೆ ಇದು ಮೂವತ್ತ್ಮೂರು ಪ್ಲಸ್ ಇಪ್ಪತ್ತೊಂದು ಸ್ನೇಹಿತರೆ.